ಅರ್ಧ ಅಂತ ಮಳೆ ಬಿಟ್ರೆ ಸಾಕು.
ಹೌದಣ್ಣ.
ಇದು ಸ್ವಲ್ಪ ಮೊಬೈಲ್ ಕಳಿಸಿ.
ತೆಗೆ ತೆಗೆ, ಕಳಿಸ್ತೀನಿ. किधर गाँव है आपका? झारखंड।
ಜಾರ್ಖಂಡ್.
ಹಲೋ ಸಾಹೇಬ್ರೆ, ಹಾ ಹೇಳಿ ಸರ್. ಏ ಹಿಂದೆ ಬಾರು.
ಭಾರತ್ ಮಾತಾ ಕಿ! ಕಟ್ಟಡ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ ಏನೇ ಬರಲಿ, ಏನೇ ಬರಲಿ. ಇವತ್ತು ನಮ್ಮ ಕಟ್ಟಡ ಕಾರ್ಮಿಕ ಜಿಲ್ಲಾ ಕಾರ್ಮಿಕ ಸಂಘಟನೆ ವತಿಯಿಂದ ಎಲ್ಲ ತಾಲೂಕು ಪದಾಧಿಕಾರಿಗಳು ಮತ್ತು ನಮ್ಮ ಮೀಡಿಯಾದವರೆಲ್ಲರ ವತಿಯಿಂದ ನಮ್ಮ ಇಡೀ ನಮ್ಮ ದೇಶದಲ್ಲಿ ಎರಡನೇ ಬ್ರಿಡ್ಜ್ ಆದಂತ ಬ್ರಿಡ್ಜ್ ಕಟ್ಟಿದ ನಮ್ಮ ಕಾರ್ಮಿಕರಿಗೆ ನಮ್ಮ ಕಾರ್ಮಿಕ ಸಂಘಟನೆ ವತಿಯಿಂದ ಇವತ್ತು ಸನ್ಮಾನ ಮಾಡಲಾಗಿದೆ. ಇಲ್ಲಿ ಬಂದಂತ ನಮ್ಮ ಎಲ್ಲ ತಾಲೂಕು ಅಧ್ಯಕ್ಷರುಗಳು, ಜಿಲ್ಲಾ ಪದಾಧಿಕಾರಿಗಳು ಎಲ್ಲರೂ ಬಂದಾರೆ. ಮತ್ತು ಅದರ ಜೊತೆಗೆ ನಮ್ಮ ಸಿಗಂದೂರು ಚೌಡೇಶ್ವರಿಯ ರವೀಣವರು ಆಗಮಿಸಿದ್ದಾರೆ. ನಮ್ಮ ಸಂಘಟನೆ ಪರವಾಗಿ ಬಂದಂತ ಎಲ್ಲಾ ಕಾರ್ಮಿಕರಿಗೂ ಸ್ವಾಗತ ಬಯಸುತ್ತಾ, ಇದನ್ನ ಉದ್ದೇಶಿಸಿ ಒಂದು ಎರಡು ಮಾತಾಡಬೇಕಾಗಿ ಅಂತೇಳಿ ನಮ್ಮ ಬಾಬಣ್ಣಗೆ ಹೇಳ್ಬೇಕಾಗಿ ವಿನಂತಿ.
ರವಿಯಣ್ಣನ ಕಡೆ ನಾವು ನಾಲ್ಕು ಜನ ಸನ್ಮಾನ ಮಾಡಿಸ್ತೀವಿ, ಕೊಟ್ಬಿಡಿ ಕಾರ್ಮಿಕರಿಗೆ. ಒಂದಿಬ್ರಿಗೆ ಮಾಡಿಸಿ.
हमको बहुत अच्छा लगा। कोई तकलीफ नहीं हुई, कोई परेशानी नहीं हुई। ये काम करने के बाद में आप लोग अगर खुश हैं तो आप लोग भी बहुत खुश हैं। और इस काम करने के बाद में आप लोगों की तरक्की हो, आप लोग आने वाले समय में बहुत अच्छे से
ಮಳೆಯಲ್ಲಿ
वर्क कंप्लीटली कर सकेंगे। और यहाँ कोई परेशानी और दिक्कत वाली बात कभी नहीं आई, कभी भी कोई दिक्कत नहीं आई। और हम लोग यहाँ पास खुशी खुशी रहे, सबका सहयोग है यहाँ पास। यहाँ के जितने लोग हैं सब अच्छे से प्यार से रहे, साथ दिए, सपोर्ट किए, हमारे हर चीज को लेकर के चले। अब इससे ज्यादा हम क्या चाहते हैं, क्योंकि इससे पहले भी कई जगह हम लोग किया है, ऐसी मतलब सम्मान किसी ने नहीं दिया जो यहाँ हमको मिला।
ಹಿಂದೆ ಬರೋಣ, ಹಿಂದೆ ಬರ್ರಿ, ಹಿಂದೆ ಬರೋಣ.
ಚೌಡೇಶ್ವರಿ ತಾಯಿಯ ಕೃಪೆಯಿಂದ ಇವತ್ತು
ಇನ್ನೂ ಸ್ವಲ್ಪ ಅಗಲ ಆಗ್ಬಿಡಿ, ಇನ್ನೂ ಅಗಲ ಆಗ್ಬಿಡಿ,
ಈ ಭಾಗದ ಗ್ರಾಮಸ್ಥರಿಗೆ ಒಂದು ಕನಸು ನನಸಾಗಿದೆ.
ಇನ್ನೂ ಅಗಲ ಆಗ್ಬಿಡಿ.
ಇದಕ್ಕೆ ಮಾನ್ಯ ಸಂಸದರ ಒಂದು ಹೋರಾಟ ಮತ್ತು ಇಲ್ಲಿನ ಗ್ರಾಮಸ್ಥರ ಮತ್ತು ಸ್ಥಳೀಯ ರಾಜಕೀಯ ಶಕ್ತಿ ಇವತ್ತು ಈ ಒಂದು ಸೇತುವೆ ಉದ್ಘಾಟನೆಗೆ ಅವಕಾಶ ಮಾಡಿಕೊಟ್ಟಿದೆ. ಮುಂದಿನ ಈಗಿನ ಸರ್ಕಾರದ ಸಚಿವರು, ಶಾಸಕರು ಸಹ ಈ ಹಿಂದೆ ಹೋರಾಟದ ಪ್ರತಿಫಲ ಇವತ್ತು ಈ ಕನಸು. ಯಾಕೆ ಈ ಕಾರಣ ಮಾಡ್ತಾ ಇದ್ವಿ ಅಂತಂದ್ರೆ, ಈ ವಲಸೆ ಕಾರ್ಮಿಕರಿಗೆ ಹಿಂದೆ ಮಾನ್ಯ ಸಂಸದರು ಯಡಿಯೂರಪ್ಪ ಮುಖ್ಯಮಂತ್ರಿ ಆದಾಗ ಆನಂದಪುರದಲ್ಲಿ ಒಂದು ಅಪಘಾತ ನಡೀತು. ಟೆಂಟ್ ಅನ್ನ ಹಾಕೊಂಡಿದ್ರು. ಆ ಟೆಂಟ್ ಹಾಕಿದಾಗ ಅಲ್ಲಿ ರಾತ್ರಿ ಮಲಗಿದಾಗ ಟ್ರಕ್ ಆಕ್ಸಿಡೆಂಟ್ ಆಗಿ ಸುಮಾರು ಸಾಕಷ್ಟು ಜನ ಕಾರ್ಮಿಕರು ಮರಣ ಹೊಂದಿದ್ರು. ಇವತ್ತು ಈ ಕಾರ್ಮಿಕರಿಗೆ ಅಂತ ಒಂದು ದುರ್ಗತಿ ಬರಬಾರ್ದು ಅಂತೇಳಿ ಶಿವಮೊಗ್ಗ ಜಿಲ್ಲೆಯಲ್ಲಿ, ಶಿವಮೊಗ್ಗ ನಗರದಲ್ಲಿ ಮುದ್ದಿನಕೊಪ್ಪದಲ್ಲಿ ಸುಮಾರು 55 ಕೋಟಿ ರೂಪಾಯಿಗೆ ವಲಸೆ ಕಾರ್ಮಿಕರಿಗೋಸ್ಕರ ಇವತ್ತು ನಿರ್ಮಿತಿ ವಸತಿ ಕೇಂದ್ರವನ್ನ ಮಾಡಿದೆ. ಸದ್ಯದಲ್ಲೇ ಮಾನ್ಯ ಸಂತೋಷ್ ಲಾಡ್ ಅವರು ಸಚಿವರು, ಮಾನ್ಯ ಕಾರ್ಮಿಕ ಸಚಿವರು ಉದ್ಘಾಟಿಸಲಿದ್ದಾರೆ. ಈ ವಲಸೆ ಕಾರ್ಮಿಕರಿಗೂ ಸಹ ನಮ್ಮವರೇ ಅನ್ನೋ ಒಂದು ಭಾವನೆಯಿಂದ ಇವತ್ತು ನಮ್ಮ ಜಿಲ್ಲಾ ಕಮಿಟಿ ಮತ್ತು ತಾಲೂಕು ಎಲ್ಲಾ ಪದಾಧಿಕಾರಿಗಳು ಇವತ್ತು ಅವರಿಗೆ ಖುಷಿ ಖುಷಿಯಿಂದ ನಮ್ಮ ಚೌಡೇಶ್ವರಿ ತಾಯಿಯ ಕೃಪೆಯಿಂದ ಇವತ್ತು ಅವರಿಗೆ ಸನ್ಮಾನ ಮಾಡ್ತಾ ಇದ್ವಿ. ಇದಕ್ಕೆ ಮತ್ತೊಮ್ಮೆ ಹೇಳ್ತಾ ಇದ್ವಿ, ಮಾನ್ಯ ಯಡಿಯೂರಪ್ಪ ಅವರು ಇರ್ಬೋದು, ಹಿಂದಿನ ಯಾವುದೇ ಕಟಕರ ಘಟನೆ ಯಾವುದೇ ಆಗದಂಗೆ ಈ ರೀತಿ ಎಲ್ಲಾ ಕಡೆ ಕಾರ್ಮಿಕರ ಒಂದು ಬೆಳವಣಿಗೆ ಆಗಿ ಈಗಾಗಲೇ ನಮ್ಮ ಗುರುಜಿಯವರು ಸಹ ಮಾತಾಡ್ತಾ
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿರುವ ಜಿಲ್ಲಾ ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಸಂಜಯ್ ಕುಮಾರ್ ಅವರೇ ಹಾಗೂ ಆ ಕಟ್ಟಡ ಕಾರ್ಮಿಕರ ಸಂಘದ ಎಲ್ಲ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳೇ ಹಾಗೂ ಮಾಧ್ಯಮ ಸ್ನೇಹಿತರೆ ಹಾಗೂ ಈ ಒಂದು ಸೇತುವೆಯ ನಿರ್ಮಾಣದಲ್ಲಿ ತೊಡಗಿರುವ ಎಲ್ಲ ದೂರದ ಕಾರ್ಮಿಕ ಸಹೋದರರೇ, ಬಂಧುಗಳೇ, ಸುಮಾರು 70 ವರ್ಷಗಳ ಕನಸು ನಮಗೆ ನಾಳೆ ದಿನ ಈಡೇರಲಿದೆ. ನಮ್ಮ ಶರಾವತಿ ಮುಳುಗಡೆ ಸಂತ್ರಸ್ತರ ಬಹುದಿನದ ಕೂಗಾದ ಶರಾವತಿ ಸೇತುವೆ, ಶರಾವತಿ ನದಿಗೆ ಅಡ್ಡಲಾಗಿ ಸೇತುವೆ ನಿರ್ಮಾಣ ಮಾಡಬೇಕಂತ ಹೇಳಿ ನಾವು ಹಲವಾರು ಪಾದಯಾತ್ರೆಗಳು ಮತ್ತು ಪ್ರತಿಭಟನೆಗಳನ್ನು ಮಾಡಿದೆವು. ಅದರ ಫಲವಾಗಿ ನಾಳೆ ನಮಗೆ ಲೋಕಾರ್ಪಣೆಗೊಳ್ಳಲಿದೆ. ಈ ಒಂದು ಸೇತುವೆಯ ಕಾಮಗಾರಿಗೆ, ಈ ಒಂದು ಸೇತುವೆ ನಿರ್ಮಾಣಕ್ಕೆ ಕಾರಣಕರ್ತರಾಗಿರುವ ಕೇಂದ್ರ ಭೂ ಸಾರಿಗೆ ಸಚಿವರಾದ ನಿತಿನ್ ಗಡ್ಕರಿ ಸಾಹೇಬರಿಗೆ ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರಿಗೆ ಹಾಗೂ ಇಲ್ಲಿಯ ಸಂಸದರಾದ BY Raghavendra ಅವರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರಿಗೆ ಹಾಗೂ ಇಲ್ಲಿಯ ಸ್ಥಳೀಯ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಅವರಿಗೆ ನಾನು ಹಾಗೂ ಹಿರಿಯ ಮಾಜಿ ಸಚಿವರಾದ ಕಾಗೋಡು ತಿಮ್ಮಪ್ಪನವರಿಗೆ ನಾನು ನಮ್ಮ ಕ್ಷೇತ್ರ ಪರವಾಗಿ ಮತ್ತು ಇಡೀ ರಾಜ್ಯದ ಮತ್ತು ಎಲ್ಲ ಕಾರ್ಮಿಕರ ಪರವಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಈ ಒಂದು ಸೇತುವೆಯನ್ನ ಕಟ್ಟಲಿಕ್ಕೆ ಬಹುಶಃ ಒಂದೆರಡು ಜನರ ಸಾಧ್ಯ ಇಲ್ಲ. ಇದು ನೋಡಿದ್ರೆ ಕಣ್ಣಳತೆಗೂ ಇದೆ, ಅಷ್ಟು ದೂರ ಇದೆ. ಇದು ಇಡೀ ಭಾರತ ದೇಶದಲ್ಲೇ ಎರಡನೇ ಉದ್ದದ ಕೇಬಲ್ ಸೇತುವೆ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈಗಾಗಲೇ ಇದೊಂದು ಶಿವಮೊಗ್ಗ ಜಿಲ್ಲೆಯ ಪ್ರವಾಸೋದ್ಯಮದಲ್ಲಿ ಒಂದು ಮುಖ್ಯ ಪಾತ್ರ ವಹಿಸಲಿದೆ. ಹಾಗೂ ನಮ್ಮ ಸಿಗಂದೂರಿಗೆ ಬರುವಂತಹ ಭಕ್ತಾದಿಗಳಿಗೆ ಹಾಗೂ ಕೊಲ್ಲೂರು, ಮುರುಡೇಶ್ವರ, ಗೋಕರ್ಣ ಇನ್ನೂ ಹಲವು ಯಾತ್ರಿಕ ಸ್ಥಳಗಳಿಗೆ ಅತ್ಯಂತ ಅನುಕೂಲ ಆಗಿದೆ. ಅದಕ್ಕಿಂತ ಮಿಗಿಲಾಗಿ ನಾವೇನು 70 ವರ್ಷದ ಹಿಂದಿನಿಂದಲೂ ಈ ಒಂದು 4 ಪಂಚಾಯಿತಿಗಳು ಶಾಲೆಗಳಿಗೆ, ಆಸ್ಪತ್ರೆಗಳಿಗೆ ಮತ್ತು ಇನ್ನಿತರ ನಮ್ಮ ದೈನಂದಿನ ಚಟುವಟಿಕೆಗಳಿಗೆ ಸಾಗರ, ಶಿವಮೊಗ್ಗ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಿಗೆ ಹೋಗುವುದೇ ಒಂದು ಹರಸಾಹಸ ಆಗಿತ್ತು. ಅದನ್ನು ನಾಳೆಯಿಂದ ನಮಗೆ ಅತ್ಯಂತ ಸುಲಭ ಆಗಲಿದೆ. ಈ ಒಂದು ಸೇತುವೆ ನಿರ್ಮಾಣಕ್ಕೆ ದೂರದ ಬಿಹಾರ್, ಛತ್ತೀಸ್ಗಢ, ಒರಿಸ್ಸಾ ಇನ್ನೂ ಹಲವಾರು ರಾಜ್ಯಗಳಿಂದ ಕಾರ್ಮಿಕರು ಬಂದು ಹಗಲು ರಾತ್ರಿ ಇರುಳು ಅನ್ನದೇ ಬಿಸಿಲು ಮಳೆ ಬಹುಶಃ ಇಲ್ಲಿ ಎಲ್ಲ ಕಾಮಗಾರಿಗಳನ್ನ ಭೂಮಿ ಮೇಲೆ ಮಾಡ್ಬೋದು. ಈ ಸೇತುವೆಯನ್ನ ನೀರಿನ ಮೇಲೂ ಸಹ ಮಾಡಬೇಕು. ಅತ್ಯಂತ ಆಳವಾದ ಮತ್ತು ಜಲಚರಗಳು, ಇದು ಮೊಸಳೆಗಳು, ಇನ್ನು ಇತರ ಇರುವ ಒಂದು ಮೊಸಳೆಗಳು, ಜಲಚರಗಳು ಇರುವಂತ ಇದು ಪ್ರದೇಶ ಇದು. ಅಂತ ಪ್ರದೇಶದಲ್ಲಿ ಮತ್ತೆ ಮೊಬೈಲ್ ನೆಟ್ವರ್ಕ್ ಸಹ ಇಲ್ಲ. ಅವರ ಮನೆಗೆ ಪಾಪ ದೂರದ ಊರುಗಳಿಗೆ ಮಾತಾಡೋಕ್ಕೂ ಆಗಲ್ಲ. 5-6 ತಿಂಗಳು ಇಲ್ಲೇ ಬಂಧನವಾಗಿ ನಿರ್ಮಾಣಗೊಳಿಸಿರುವ ಮತ್ತು ಅತ್ಯಂತ ಸುಂದರವಾಗಿ ಮತ್ತು ಅತ್ಯಂತ ಗಟ್ಟಿಮಯವಾಗಿ ನಿರ್ಮಾಣ ಮಾಡಿದ್ದಾರೆ. ಆ ಒಂದು ಕಾರ್ಮಿಕರಿಗೆ ನಾನು ನಮ್ಮ ಕ್ಷೇತ್ರ ಪರವಾಗಿ ಮತ್ತು ಈ ಹೋಬಳಿ ಎಲ್ಲ ಜನರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳು ಅರ್ಪಿಸ್ತೇನೆ. ಹಾಗೂ ಕಟ್ಟಡ ಈ ಒಂದು ಕಾಮಗಾರಿಯನ್ನು ಗುತ್ತಿಗೆ ಪಡೆದಿರುವ DBL ಕಂಪನಿಯ ಅವರೆಲ್ಲ ಮಾಲೀಕರಿಗೂ ಸಿಬ್ಬಂದಿ ವರ್ಗದವರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೇನೆ ಈ ಒಂದು ಸೇತುವೆಯನ್ನ ಈ ದೇಶದ ಎಲ್ಲ ಪ್ರಜೆಗಳು ನಾವು ಸದುಪಯೋಗ ಪಡಿಸ್ಕೊಳ್ಬೇಕಂತ ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ತಾ,
ಅಪ್ಪಾಜಿ ಅಪ್ಪಾಜಿ.
ಕೇಳ್ಕೊಳ್ಬೇಕಂತ. ಹಾಗೇನೆ ಈ ಒಂದು ಸೇತುವೆ ಬಹುಶಃ ನಮ್ಮ ಈ ಒಂದು ಹೋಬಳಿಯ ಜನಸಂಖ್ಯೆಗೆ ಅನುಗುಣವಾಗಿ ಹೋದ್ರೆ ಈ ಸೇತುವೆನ ಕಟ್ಟೋದು ಅಸಾಧ್ಯವಾಗ್ತಿತ್ತು. ನಮ್ಮ ತಂದೆಯವರು ಸುಮಾರು ಒಂದು 40 ವರ್ಷದಿಂದ ಈ ಕ್ಷೇತ್ರವನ್ನು ಕಟ್ಟಿ ಬೆಳೆಸಿ ಅಸಂಖ್ಯಾತ ಭಕ್ತರು ಬರುವುದರಿಂದ ಅದು ಒಂದು ಸಹ ಕಾರಣ ಅಂತ ನಾನು ಹೇಳಿಕ್ ಬಯಸ್ತೇನೆ. ನಮ್ಮ ತಂದೆಯವರಿಗೂ ಸಹ ನಾನು ಈ ಒಂದು ಕ್ಷೇತ್ರವನ್ನ ಕಟ್ಟಿ ಬೆಳೆಸೋದಕ್ಕೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ರಾಮಪ್ಪ. ರಾಮಪ್ಪ ಅಪ್ಪಾಜಿ, ರಾಮಪ್ಪ ಹೆಸರು ಹೇಳ್ರಿ, ತಂದೆಯವ್ರ ಹೆಸರು.
ಡಾಕ್ಟರ್ ರಾಮಪ್ಪ ಅವರಿಗೆ ನಾನು ಧನ್ಯವಾದ.
ಮಾತಾಗೆ ಕಟ್ಟಡ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ, ಇಲ್ಲಿ ಬ್ರಿಡ್ಜ್ ಕಟ್ಟಿದ ಕಟ್ಟಡ ಕಾರ್ಮಿಕರಿಗೆ.
ಈಗ ಮಾಜಿ ಗ್ರಾಮ ಪಂಚಾಯತ್
ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಕಟ್ಟಡ ಕಾರ್ಮಿಕ ಸಂಘಟನೆಗೆ ಧನ್ಯವಾದಗಳು. ಬಹಳ ಮುಖ್ಯವಾಗಿ ಈಗಾಗಲೇ ರವಿಯವರು ಉಲ್ಲೇಖ ಮಾಡಿದ ಹಾಗೆ ನಾನು ಇಡೀ ಶರಾವತಿ ನದಿದಂಡೆಯ ಎಲ್ಲ ಜನರ ಪರವಾಗಿ ಮತ್ತು ಈ ಸಂಘದ ಪರವಾಗಿ ಇಲ್ಲಿ ಸೇತುವೆಯ ಆರಂಭದ ದಿನದಿಂದ ಇಲ್ಲಿಯ ತನಕ 7 ವರ್ಷಗಳು ಕಳೆದಿದ್ದಾವೆ. 7 ವರ್ಷಗಳ ನಡುವೆ ಕೊರೋನಾ ಲಾಕ್ಡೌನ್ ಕೂಡ ಒಂದು ವರ್ಷ ಮಧ್ಯ ಬಂತು. ಆ ಹೊತ್ತಿನಲ್ಲಿ ನನಗೆ ತಿಳಿದಂತೆ ಇಲ್ಲಿಯ ತನಕ ಅಧಿಕೃತ ಮೂಲಗಳ ಪ್ರಕಾರ ಸರಿಸುಮಾರು 7ರಿಂದ 10 ಜನ ಕಾರ್ಮಿಕರು ತಮ್ಮ ಜೀವವನ್ನ ನಮ್ಮ ಈ ಸೇತುವೆಗೋಸ್ಕರ ಬಲಿ ಕೊಟ್ಟಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ಶರಾವತಿ ಸಂತ್ರಸ್ತರ ಪರವಾಗಿ ಮತ್ತು ಸಂಘಟಕರ ಪರವಾಗಿ ಅತ್ಯಂತ ಹೃದಯಪೂರ್ವಕವಾಗಿರ್ತಕ್ಕಂಥ ಶ್ರದ್ಧಾಂಜಲಿಗಳನ್ನ ನಾವು ಸಲ್ಲಿಸ್ತೇವೆ. ಯಾಕಂದ್ರೆ ರಾಜಕೀಯ ನಾಯಕರು ಯಾವ ನೀತಿಗಳನ್ನ ಜಾರಿಗೆ ತಂದ್ರು ಕೂಡ ಅದರ ಅಂತಿಮವಾಗಿ ಅದು ಜಾರಿಗೆ ಬರುವಂತದಕ್ಕೆ ಕಾರ್ಮಿಕರೇ ಬೇಕಾಗಿರೋದ್ರಿಂದ ಕಳೆದ 7 ವರ್ಷಗಳಲ್ಲಿ ಇಲ್ಲಿ ಯಾರ್ಯಾರು ಕೆಲಸವನ್ನು ನಿರ್ವಹಣೆ ಮಾಡಿದಾರೋ ಅವರೆಲ್ಲರಿಗೂ ಕೂಡ ನಾವು ಈ ನದಿ ದಂಡೆಯ ಪರವಾಗಿ ಕೃತಜ್ಞತೆ ಹೇಳಲಿಕ್ಕೆ ಬಯಸ್ತೇವೆ. ಬಹಳ ಮುಖ್ಯವಾಗಿ ನಾನು ಕಾರ್ಮಿಕ ಸಂಘಟನೆಯವರಿಗೂ ಕೂಡ ಇದನ್ನು ಕೇಳಲಿಕ್ಕೆ ಬಯಸ್ತೇನೆ. ಯಾರು ತೀರ್ ಹೋಗಿದಾರೋ ಅವರ ಕುಟುಂಬಗಳಿಗೆ ದಿಲೀಪ್ ಖಾನ್ ಕಂಪನಿ ಒಳಗೊಂಡಂತೆ ಸರ್ಕಾರ ಸೂಕ್ತವಾಗಿರ್ತಕ್ಕಂತಹ ಪರಿಹಾರವನ್ನ ಕೊಟ್ಟಿದೆಯೇ ಎನ್ನುವುದನ್ನ ಪರಿಶೀಲನೆ ಮಾಡಿ, ಅಕಸ್ಮಾತ್ ಕೊಡದೇ ಇದ್ರೆ ಆ ಕಾರ್ಮಿಕರು ಯಾರಿದ್ದಾರೆ ಅವರಿಗೆ ನ್ಯಾಯಯುತವಾಗಿರ್ತಕ್ಕಂಥ ಪರಿಹಾರವನ್ನ ಕೊಡಬೇಕು ಅನ್ನುವಂತಹ ಹಕ್ಕೊತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡಲಿಕ್ಕೆ ಬಯಸ್ತೇನೆ. ಅಂತಿಮವಾಗಿ ನಾವು ಇನ್ನೂ ಒಂದು ಮಾತು ಹೇಳ್ತಾ ಇದ್ದೇನೆ. ಈ ದಿಲೀಪ್ ಖಾನ್ ಕಂಪನಿಯವರು ಕಾರ್ಮಿಕರನ್ನ ಬಹಳ ಚಂದ ನೋಡ್ಕೊಂಡು ನಡುವೆನೂ ಕೂಡ ಕೆಲವು ಆಕಸ್ಮಿಕ ಘಟನೆಗಳಾಗಿದ್ದಾವೆ. ಆ ಹೊತ್ತಿನಲ್ಲಿ ಕಾರ್ಮಿಕ ಸಂಘಟನೆಗಳ ಜೊತೆ ಜೊತೆಯಲ್ಲಿ ನಾವು ಇಲ್ಲಿ ಸ್ಥಳೀಯ ಪತ್ರಕರ್ತರಾಗಿ, ಸಾರ್ವಜನಿಕ ಹೋರಾಟಗಾರರಾಗಿ ಬೇರೆ ಬೇರೆಯವರು ಅವರ ಪರವಾಗಿ ಧ್ವನಿ ಎತ್ತಿದ್ದೇವೆ. ಅವ್ರ ಧ್ವನಿ ಎತ್ತಿದ ಭಾಗವಾಗಿಯೂ ಕೂಡ ಒಂದಿಷ್ಟು ನ್ಯಾಯಪರವಾಗಿರ್ತಕ್ಕಂಥ ಕಾರ್ಯಗಳಾಗಿದ್ದಾವೆ. ಕಾರ್ಮಿಕರ ಸಂಘದವರು ನಮ್ಮ ಜೊತೆಗೆ ಆ ಹೊತ್ತಿನಲ್ಲಿ ನಿಂತಿದ್ರು ಅನ್ನೋ ಮಾತನ್ನ ಹೇಳ್ತಾ, ಇದು ಅತ್ಯುತ್ತಮ ಕಾರ್ಯಕ್ರಮ. ರಾಜಕಾರಣಿಗಳಿಗೆ ಹಾರ ತುರಾಯಿಗಳು ಎಲ್ಲಾ ಕಡೆಯೂ ಸಿಗುತ್ತದೆ. ಆದ್ರೆ ದುಡಿದ ಕಾರ್ಮಿಕರಿಗೆ ಕಾರ್ಮಿಕ ಸಂಘವೇ ಬಂದು ಅವರಿಗೆ ಗೌರವ ಕೊಡೋದು ಒಂದು ಮಾದರಿ ಹೆಜ್ಜೆ. ಸೇತುವೆಯ ನಿರ್ಣಾಯಕ.
ಭಾರತ್ ಮಾತಾಗೆ.
ಭಾರತ್ ಮಾತಾಕ್ಕೆ.
ಸೇತುವೆಯ ನಿರ್ಣಾಯಕ ಅವಧಿ ಯಾವುದು, ಅತ್ಯದ್ಭುತ ಕ್ಷಣ ಯಾವುದು ಅಂದ್ರೆ ಈ ಕಾರ್ಮಿಕರಿಗೆ ಇವತ್ತು ಕೊಟ್ಟಿರ್ತಕ್ಕಂಥ ಈ ಸನ್ಮಾನ ಇದೆಯಲ್ಲ, ಅತ್ಯಂತ ಗೌರವದ ಆಧಾರದ ಮಾದರಿ ಹೆಜ್ಜೆ. ಆ ಕಾರಣಕ್ಕೆ ಕಾರ್ಮಿಕ ಸಂಘಕ್ಕೆ ಧನ್ಯವಾದವನ್ನು ಅರ್ಪಿಸ್ತೇನೆ.
ಇಲ್ಲ, ಹತ್ರ ಹೋಗು, ಅಲ್ಲಿ ಜಾಗದ ಹೋಗು, ಹತ್ರ ಹೋಗು.
ಏನೇ ಬರ್ಲಿ, ಏನೇ ಬರ್ಲಿ, ಕಟ್ಟಡ ಕಾರ್ಮಿಕ ಸಂಘಕ್ಕೆ, ಕಟ್ಟಡ ಕಾರ್ಮಿಕರಿಗೆ
ಕಟ್ಟಡ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ. ಇಲ್ಲಿ ಬಂದಂತ ನಮ್ಮ ಬೆಂಕಿ ಕಟ್ಟಡ ಕಟ್ಟಡ ಕಾರ್ಮಿಕರು, ವಲಸೆ ಕಾರ್ಮಿಕರು,
ಸರ್, ಶರಾವತಿ ಸೇತುವೆ ನಿರ್ಮಾಣ ಮಾಡಿರ್ತಕ್ಕಂಥ ಕಾರ್ಮಿಕರಿಗೆ ಅಂತ.
ಶರಾವತಿ
ಶರಾವತಿ ಸೇತುವೆ ನಿರ್ಮಾಣ ಮಾಡಿದಂತ ಎಲ್ಲಾ ಕಾರ್ಮಿಕರಿಗೆ,
ನಮ್ಮ ಸಿಂಗಂದೂರು ಸೇತುವೆ ಕಟ್ಟದಂತ ಕಾರ್ಮಿಕರಿಗೆ, ಸಿಂಗಂದೂರು ಚೌಡೇಶ್ವರಿ ತಾಯಿಗೆ, ನಮ್ಮ ಸಿಂಗಂದೂರು ಚೌಡೇಶ್ವರಿ ತಾಯಿಗೆ, ಕಟ್ಟಡ ಕಾರ್ಮಿಕರಿಗೆ ಏನೇ ಬರ್ಲಿ, ಏನೇ ಬರ್ಲಿ. ಇಲ್ಲಿ ಬಂದಂತ ಎಲ್ಲಾ ಕಟ್ಟಡ ಕಾರ್ಮಿಕರಿಗೆ, ಇಲ್ಲಿ ಮಾಧ್ಯಮದವರು, ನಮ್ಮ ಮುಖಂಡರುಗಳು ಬಂದಿರಿ, ಮಿತ್ರರಿಗೂ, ಇಲ್ಲಿ ಬಂದಂತ ಎಲ್ಲಾ ನಮ್ಮ ಕಾರ್ಮಿಕರಿಗೂ ನಮ್ಮ ಸಂಘಟನೆ ಪರವಾಗಿ ಒಂದು ಜೋರಾಗಿ ಅವರಿಗೆ ಒಂದು ಚಪ್ಪಾಳೆ ಕೊಡಬೇಕಾಗಿರುತ್ತೆ.
ಈ ಸೇತುವೆ ಕೆಲಸ ಯಶಸ್ಸಾಗಿ ಮಾಧ್ಯಮ ಮಿತ್ರರು ಸಹ ಸಹಕಾರ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಯಾಕಂದ್ರೆ ಪ್ರಚಾರ ಪಡಿಸುವ ನಿಟ್ಟಿನಲ್ಲಿ, ಇಲ್ಲಿನ ಕುಂದುಕೊರತೆಗಳ ನಿಟ್ಟಿನಲ್ಲಿ ನಮ್ಮ ಮಾಧ್ಯಮ ಮಿತ್ರರ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಸರ್, ಹಾಗೆ ಇರಿ, ಒಂದು ಫೋಟೋ. ಆಗ್ಲ ಸ್ವಲ್ಪ ಇನ್ನೂ ಸ್ವಲ್ಪ ವೈಡ್ ಅದೇ, ಚೆನ್ನಾಗಿ ಬರುತ್ತೆ. ಎಲ್ಲ ಕವರ್ ಆಗಿ. ಜಮೀಲ್.
ನಾವು ಹೋಗ್ಬರ್ರಿ.
ಅಣ್ಣ, ಹಾಗೆ ರೆಡಿ ಇರಿ. ನೀವು ಅಲ್ಲಿ ಬರಲ್ಲ. Okay sir, okay okay.
Karur Barangi ಹೋಬಳಿಯ ಬಹುದಿನದ ಬೇಡಿಕೆಯಾದ ಶರಾವತಿ ಸೇತುವೆ ನಾಳೆ ಲೋಕಾರ್ಪಣೆಗೊಳ್ಳಲಿದೆ. ಈ ಒಂದು ಲೋಕಾರ್ಪಣೆಗೊಳಿಸಲು ಕೇಂದ್ರ ಸಚಿವರಾದ ನಿತಿನ್ ಗಡ್ಕರಿ ಅವರು ಹಾಗೂ ಇನ್ನು ಕೇಂದ್ರ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರು ಹಾಗೂ ಜಿಲ್ಲಾ ಲೋಕಸಭಾ ಸದಸ್ಯರಾದ ರಾಘವೇಂದ್ರ ಅವರು, ಮಾಜಿ ಮುಖ್ಯಮಂತ್ರಿಯಾದ BS ಯಡಿಯೂರಪ್ಪನವರು ಹಾಗೂ ಮಾಜಿ ಸಚಿವರಾದ ಕಾಗೋಡು ತಿಮ್ಮಪ್ಪನವರು ಹಾಗೂ ಸಾಗರ ಕ್ಷೇತ್ರ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರು ನಾಳೆ ಜುಲೈ 14ರಂದು ಶರಾವತಿ ಚೌಡೇಶ್ವರಿ ಸೇತುವೆಯನ್ನು ಉದ್ಘಾಟಿಸಲಿದ್ದಾರೆ. ಅವರೆಲ್ಲರಿಗೂ ನಾನು ನಮ್ಮ ಕ್ಷೇತ್ರದ ಪರವಾಗಿ ಹಾಗೂ ನಮ್ಮ ಕರೂರು ಹೋಬಳಿಯ ಜನರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಸೇತುವೆ ಬಹುದಿನಗಳಿಂದ ಹೋರಾಟದ ಪ್ರತಿಫಲವಾಗಿ ನಮಗೆ ದಕ್ಕಿದೆ. ಆ ಹೋರಾಟವನ್ನು ನಡೆಸಿದ ಎಲ್ಲ ನಮ್ಮ ಮಹನೀಯರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ಈ ಒಂದು ಸೇತುವೆ ಒಂದು ನಿರ್ಮಾಣಗೊಳ್ಳೋಕ್ಕೂ ಒಂದು ಸಣ್ಣ ಒಂದು ಉದಾಹರಣೆಯೂ ಇದೆ. ಯಾಕಂದ್ರೆ ಶ್ರೀ ಕ್ಷೇತ್ರವು ಸುಮಾರು 10 ವರ್ಷದಿಂದ ಈ ಕಡೆ ಅಸಂಖ್ಯಾತ ಭಕ್ತರು ಬರೋದ್ರಿಂದ ಸರ್ಕಾರವು ಅದನ್ನು ಪರಿಗಣಿಸಿ ಇಲ್ಲಿಗೆ ಸೇತುವೆ ಮಾಡಿದ್ರೆ ಸೂಕ್ತವಾಗಿದೆ ಅಂತ ಹೇಳಲಿಕ್ಕೆ ಸೂಕ್ತವಾಗಿದೆ ಅಂತ ಪರಿಗಣಿಸಿ ಸೇತುವೆಯನ್ನು ಬಹುಬೇಗ ಮಂಜೂರು ಮಾಡಿಕೊಟ್ಟಿದೆ. ಆ ಒಂದು ಕ್ಷೇತ್ರ ಬೆಳಲಿಕ್ಕೆ ನನ್ನ ಪೂಜ್ಯ ತಂದೆಯವರಾದ ಡಾಕ್ಟರ್ ರಾಮಪ್ಪ ಅವರು ಅವರ ಅವಿರತ ಶ್ರಮವೇ ಇದಕ್ಕೆ ಕಾರಣ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಹಾಗೂ ಈ ಸೇತುವೆಯನ್ನು ನಮ್ಮ ರಾಜ್ಯದ, ದೇಶದ, ಪ್ರಪಂಚದ ಎಲ್ಲ ಜನರು ಸದುಪಯೋಗಪಡಿಸಿಕೊಂಡು ನಮ್ಮ ತಲೆ ತಲಾಂತರಗಳನ್ನು ಇದನ್ನು ಕಾಪಾಡ್ಕೊಂಡು ಹೋಗಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಧನ್ಯವಾದ.
ಮಾತಾಡ್ತೀಯ ಅಕ್ಕ? ಏ ಮಾತಾಡ್ರಿ.
ಅಧ್ಯಕ್ಷ, ಈ ಕಡೆ ನೋಡಿ, ಕ್ಯಾಮ್ರಾ ನೋಡಿ ಎಲ್ಲರೂ.
ಎಲ್ಲ ಕ್ಯಾಮ್ರಾ ನೋಡ್ರಿ.